ಶ್ರೀ ಸಮರ್ಥ ರಾಮದಾಸ ಚರಿತ್ರೆ, ಅಧ್ಯಾಯ 5, ಶ್ರೀ ದತ್ತತತ್ವ. ನಿತ್ಯಾನಂದರು ಹೀಗೆ ಹೇಳತೊಡಗಿದರು. ವಿದ್ಯಾಸಾಗರನೇ, ದತ್ತತತ್ವವನ್ನು ಸೂರ್ಯಾಜಿಯು ಹೀಗೆ ವಿವರಿಸಿದನು. ಜಗತ್ತಿನಲ್ಲಿ ಆದಿಗುರುವು ಓಂಕಾರ ಸ್ವರೂಪನು ಅತ್ರಿ ಅನಸೂಯಾನಂದನನು ಶ್ರೀ ದತ್ತಾತ್ರೇಯ ಸ್ವಾಮಿಯೇ. ಅವರು ತನ್ನ ತತ್ವವನ್ನು ಅರ್ಹರಾದ ಶಿಷ್ಯರಿಗೆ ತಿಳಿಯಪಡಿಸಲು, ದುಃಖವನ್ನು ದೂರಗೊಳಿಸಲು, ಮುಮುಕ್ಷು ಮಾರ್ಗದೊಳಗೆ ಕರೆತರಲು, ಮೋಕ್ಷ ಮಾರ್ಗವನ್ನು ಪ್ರಬೋಧಿಸಲು ಯಾವಾಗಲೂ ಸಂಸಿದ್ಧರಾಗಿರುವರು. ಶ್ರೀ ದತ್ತಸ್ವಾಮಿಯು ತ್ರಿಗುಣಾತ್ಮಕನು, ತ್ರಿಗುಣಾತೀತನು, ತ್ರಿಮೂರ್ತಿ ಸ್ವರೂಪನು. ಆದುದರಿಂದ ತ್ರಿಗುಣಗಳನ್ನು ಸಮನ್ವಯಪಡಿಸಿಕೊಂಡು ಅದರಿಂದ ಮೇಲಿರುವ ಅತ್ರಿ ಮಹರ್ಷಿಗೆ ಪ್ರಸನ್ನನಾದನು. ಆ ಮಹರ್ಷಿಯ ಕೋರಿಕೆಯಂತೆ ಅನುಸೂಯ ಗರ್ಭದಲ್ಲಿ ಜನಿಸಿ ಈ ಭೂಮಿಯ ಮೇಲೆ ದತ್ತಾತ್ರೇಯ ನಾಮವನ್ನು ಧರಿಸಿಕೊಂಡನು. ಶ್ರೀ ದತ್ತನ ಲೀಲೆಗಳು ದೇವತೆಗಳಿಗೂ ಮುನಿಗಳಿಗೂ ಕೊನೆಗಾಣುತ್ತಿರಲಿಲ್ಲ. ಆದರೆ ಆ ಜಗದ್ಗುರುವು ಸಾಧಕರ ಮೇಲಿನ ಪ್ರೀತಿಯಿಂದ ತನ್ನ ತತ್ವವನ್ನು ತಿಳಿಸಲು ಸದ್ಗುರುವಾಗಿ ಭೂಮಿಯ ಮೇಲೆ ಅವತರಿಸಿರುವನು. ಆತನೇ ಶಿಷ್ಯನಾಗಿ ಅವತರಿಸಿ ಗುರುತತ್ವವನ್ನು, ಶಿಷ್ಯ ಲಕ್ಷಣಗಳನ್ನು ಬೆಳಕಿಗೆ ತಂದನು. ಮೊದಲಿನಿಂದಲೂ ಈ ಗುರುಶಿಷ್ಯ ಪರಂಪರೆ ಎಂಬ ಸತ್ಸಾಂಪ್ರದಾಯದ ಮೂಲಕವೇ ಆತ್ಮವಿದ್ಯೆಯು ಬೆಳಕಿಗೆ ಬರುತ್ತಿದೆ. ಶ್ರೀ ದತ್ತನ ಇನ್ನೊಂದು ಹೆಸರೇ ಯೋಗೀಶ್ವರೇಶ್ವರ ಚಕ್ರವರ್ತಿ. ಈತನೇ ಮಹಾಭಯ ನಿವಾರಕನು, ಮಹಾಜ್ಞಾನಪ್ರದಾತ, ಸಕಲ ಸಂಪತ್ಪ್ರದಾತ, ಯೋಗಪ್ರದಾತ. ಈ ಪ್ರಪಂಚದಲ್ಲಿ ಯಾರಿಗೇನು ಬೇಕಾದರೂ ಕೊಡಬಲ್ಲ ಸಮರ್ಥನು. ಆದರೂ ಬೇಡುವವರ ಅರ್ಹತೆಗೆ ತಕ್ಕಂತೆ ಕೊಡುತ್ತಿರುವನು. ಅನೇಕ ಕರ್ಮಫಲಗಳು ಅಡ್ಡ ಬೀಳುವುದರಿಂದ ಕೆಲವರಿಗೆ ತಮ್ಮ ಕೋರಿಕೆಗಳು ಈಡೇರುವುದಿಲ್ಲ. ಭಕ್ತರು ಇದನ್ನು ತಿಳಿಯಲಾರರು. ಸರ್ವಧಿ ಸಾಕ್ಷೀಭೂತಂ ಎಂಬಂತೆ ಶ್ರೀ ಸ್ವಾಮಿಯು ಎಲ್ಲರ ಮನಸ್ಸಿನಲ್ಲಿಯೂ ಸಾಕ್ಷಿಯಾಗಿರುವನು. ಆದುದರಿಂದ ದತ್ತನು ಅಂತಹವರಿಗೂ ಸಹ ಅವರ ಕರ್ಮಗಳನ್ನು ಆದಷ್ಟು ಬೇಗ ನಿರ್ಮೂಲಿಸಲು ಅನೇಕ ರೀತಿ ಶೋಧಿಸುವನು. ಸಾಧಕನು ಅದಕ್ಕನುಗುಣವಾಗಿ ನಡೆದರೆ ಶುಭ ಉಂಟಾಗುತ್ತದೆ. ಇಲ್ಲದಿದ್ದರೆ ಅನೇಕ ಜನ್ಮಗಳವರೆಗೂ ಕರ್ಮಾನುಭವವು ತಪ್ಪುವುದಿಲ್ಲ. ಸದ್ಗುರುವಿನ ಆಶ್ರಯದಲ್ಲಿ ಬಾಧೆಗಳನ್ನು ಅನುಭವಿಸುವವನಿಗೆ ಕರ್ಮಗಳು ಬೇಗ ನಶಿಸುತ್ತವೆ. ಈ ರಹಸ್ಯವನ್ನು ತಿಳಿದು ಆಚರಿಸುವವರು, ಸೇವೆಯನ್ನು ಮಾಡುವವರು ಬಹಳ ಕಡಿಮೆ. ತಿಳಿದುಕೊಂಡವರು ಆಹಾ, ಈ ಕಾಲಕ್ಕಾದರೂ ತಿಳಿಯಿತೆಂದು ಸಂತೋಷಪಡುವರು. ಅಲ್ಲಿಯವರೆಗೆ ನಾವು ಕತ್ತಲೆಯ ಬಾವಿಯಲ್ಲಿ ಇದ್ದೆವು ಎಂಬ ಸತ್ಯವನ್ನು ಅರಿಯುವರು. ಶ್ರೀ ದತ್ತಸ್ವಾಮಿಯು ಭೋಗಿಯಾಗಿಯೂ ಭೋಗಗಳನ್ನನುಭವಿಸುವ ಯೋಗಿಯಾಗಿಯೂ ಜ್ಞಾನಪ್ರದಾತನಾದ ಗುರುಮೂರ್ತಿಯಾಗಿಯೂ ಮಹಾತ್ಮರ ಅನುಭವಗಳು ತಿಳಿಸುತ್ತಿವೆ. ಕಾರ್ತವೀರ್ಯಾರ್ಜುನನಿಗೆ 80,000 ವರ್ಷಗಳ ರಾಜ್ಯಪಾಲನೆಯನ್ನು, 1000 ಬಾಹುಗಳ ಬಲವನ್ನು, ಆಕಾಶಯಾನವನ್ನು, ಜಲಯಾನವನ್ನು, ಅಣಿಮಾದಿ ಅಷ್ಟಸಿದ್ಧಿಗಳನ್ನೂ ಕೊಟ್ಟನು. ಅಹಂಕಾರ ಉಂಟಾದಾಗ ಅವನ ಕೋರಿಕೆಯಂತೆ ದತ್ತನೇ ಸಂಹರಿಸಿದನು. ಯದು ಮಹಾರಾಜನಿಗೆ ಅವಧೂತನಾಗಿ ದರ್ಶನವನ್ನು ಕೊಟ್ಟು ತಾನು ಪ್ರಕೃತಿಯಲ್ಲಿನ 24 ಗುರುಗಳಿಂದ ಜ್ಞಾನವನ್ನು ಸಂಪಾದಿಸಿದೆನೆಂದು ವಿವರಿಸಿದನು. ಅದೇ ಅವಧೂತ ಗೀತೆ. ಪ್ರಹ್ಲಾದನಿಗೆ ಅಜಗರ ವೃತ್ತಿಯನ್ನು ತಿಳಿಸಿದನು. ಅಲರ್ಕನಿಗೆ ಯೋಗವಿದ್ಯೆಯನ್ನು ಕಲಿಸಿ ಆತ್ಮಜ್ಞಾನವನ್ನು ಪ್ರಸಾದಿಸಿದನು. ಆ ಮೂಲಕ ಅಹಂಕಾರ ಮಮಕಾರಗಳನ್ನು ದೂರ ಮಾಡಿದನು. ಜೀವನದ ಪರಮಾರ್ಥವನ್ನು ಹೊಂದುವ ಹಾಗೆ ಅನುಗ್ರಹಿಸಿದನು. ಇವು ಯುಗಾಂತರಗಳಲ್ಲಿನ ಶ್ರೀ ದತ್ತನ ಲೀಲೆಗಳು. ಕಲಿಯುಗದಲ್ಲಿ ದತ್ತನೇ ಸ್ವತಃ ಮಾನವಾವತಾರವನ್ನೆತ್ತಿ ಸಾಧಕರನ್ನು ಮತ್ತು ಶಿಷ್ಯರನ್ನು ಉದ್ಧರಿಸುತ್ತಲೇ ಇರುವನು. ಸ್ಮರಣೆ ಮಾತ್ರದಿಂದಲೇ ಪಾಪತಾಪಗಳನ್ನು ನಾಶಪಡಿಸುತ್ತಾ ಸ್ಮತೃಗಾಮಿ ಎಂಬ ಹೆಸರನ್ನು ಗಳಿಸಿರುವನು. ಇಂದಿನ ಕಾಲದಲ್ಲಿ ದತ್ತಕೃಪೆಗೆ ಪಾತ್ರರಾದವರಲ್ಲಿ ದತ್ತೋಪಾಸಕರಾದ ಶ್ರೀ ಜನಾರ್ದನ ಸ್ವಾಮಿ ಅಗ್ರಗಣ್ಯರು. ಇವರು ಮಹಾರಾಷ್ಟ್ರದ ಚಾಲೀಸ್ಗಾಮ್ ಎಂಬ ಗ್ರಾಮದಲ್ಲಿ ದೇಶಸ್ಥ ಬ್ರಾಹ್ಮಣ ವಂಶದಲ್ಲಿ ಕ್ರಿಸ್ತಶಕ 1504ರಲ್ಲಿ ಹುಟ್ಟಿದರು. ಬಾಲ್ಯದಲ್ಲಿಯೇ ಸಕಲ ಶಾಸ್ತ್ರಗಳನ್ನು, ರಾಜನೀತಿ ಸೂತ್ರಗಳನ್ನು, ಆಯುಧ ಪ್ರಯೋಗಗಳನ್ನು, ಅಶ್ವಾರೋಹಣ ಮುಂತಾದ ವಿದ್ಯೆಗಳನ್ನೂ ಕಲಿತರು. ಇಬ್ಬರು ಕನ್ಯೆಯರನ್ನು ವಿವಾಹವಾದರು. ಆದರೆ ಸ್ವಲ್ಪ ಕಾಲಕ್ಕೆ ಅವರಲ್ಲಿ ವಿರಕ್ತಿ ಭಾವನೆಯುಂಟಾಯಿತು. ಇದಕ್ಕೆ ಕಾರಣ ಒಬ್ಬ ಮಹನೀಯರ ದರ್ಶನ. ಆ ಮಹಾತ್ಮರೇ ಗಾಣಗಾಪುರದಲ್ಲಿ ಅನೇಕ ಲೀಲೆಗಳನ್ನು ಮತ್ತು ಮಹತ್ವಗಳನ್ನು ತೋರಿಸಿದ ಶ್ರೀ ನರಸಿಂಹ ಸರಸ್ವತಿ ಮಹಾರಾಜ್ರವರು. ಸಾಕ್ಷಾತ್ ಶ್ರೀ ದತ್ತಾತ್ರೇಯನ ಎರಡನೇ ಅವತಾರವೆಂದು ಕರೆಯಲ್ಪಟ್ಟವರು. ಮೊದಲನೆಯ ಅವತಾರವಾಗಿ ಆಂಧ್ರ ಪ್ರದೇಶದ ಪೀಠಾಪುರದಲ್ಲಿ ಶ್ರೀಪಾದ ಶ್ರೀ ವಲ್ಲಭರಾಗಿ ಜನಿಸಿದರು. ಅವರೇ ದೇಶ ಸಂಚಾರವನ್ನು ಮಾಡಿ ಕೊನೆಗೆ ಕೃಷ್ಣಾ ನದಿ ಮಧ್ಯದಲ್ಲಿರುವ ಕುರುವಪುರವನ್ನು ಸೇರಿ ಅಲ್ಲಿ ಅಂತರ್ಧಾನರಾದರು. ಶ್ರೀಪಾದ ಶ್ರೀ ವಲ್ಲಭರು ಕುರುವಪುರದಲ್ಲಿ ವಾಸಿಸುತ್ತಾ ಪ್ರತಿದಿನ ಬ್ರಹ್ಮ ಮುಹೂರ್ತದಲ್ಲಿಯೇ ನದಿಯ ಉತ್ತರ ತೀರವನ್ನು ಸೇರಿ ತನ್ನ ನಿತ್ಯ ಕರ್ಮವನ್ನು ಅನುಷ್ಠಾನಗಳನ್ನು ಮಾಡಿಕೊಂಡು ಸೂರ್ಯೋದಯ ಸಮಯದಲ್ಲಿ ಸೂರ್ಯ ನಮಸ್ಕಾರಗಳನ್ನು ಮಾಡಿ ಅಲ್ಲಿರುವ ಸಹಜ ಗಣಪತಿಯನ್ನು ದರ್ಶಿಸಿ ನಂತರ ಧ್ಯಾನಮಗ್ನರಾಗುತ್ತಿದ್ದರು. ಭಿಕ್ಷಾ ವೇಳೆಯವರೆಗೆ ಅಲ್ಲಿರುವ ವಟವೃಕ್ಷದ ಕೆಳಗೆ ಕುಳಿತುಕೊಂಡು ಭಕ್ತರಿಗೆ ಮತ್ತು ದೀನರಿಗೆ ದರ್ಶನವನ್ನು, ಉಪದೇಶವನ್ನು, ತಮ್ಮ ದಿವ್ಯಾನುಗ್ರಹವನ್ನೂ ಕೊಡುತ್ತಿದ್ದರು. ನಂತರ ಅಲ್ಲಿ ಅವತಾರವನ್ನು ಮುಗಿಸಿ ಶ್ರೀ ನರಸಿಂಹ ಸರಸ್ವತಿಯಾಗಿ ಅವತರಿಸಿದರು. ಶ್ರೀಪಾದ ಶ್ರೀವಲ್ಲಭರ ಲೀಲೆಗಳನ್ನು ವಿವರವಾಗಿ ತಿಳಿಯಲು ಶ್ರೀಪಾದ ಶ್ರೀವಲ್ಲಭ ಲೀಲಾವೈಭವ ಎಂಬ ಗ್ರಂಥವನ್ನು ನೋಡಿರಿ. ಶ್ರೀಪಾದ ಶ್ರೀವಲ್ಲಭರು ಇರುತ್ತಿದ್ದ ಆ ಸ್ಥಳವು ಪಂಚದೇವ್ ಪಹಾಡ್ ಗ್ರಾಮದ ಪಕ್ಕದಲ್ಲಿದೆ. ಅದೇ ಇಂದು ಪ್ರಸಿದ್ಧಿಯಾಗಿರುವ ಶ್ರೀ ಕ್ಷೇತ್ರ ಶ್ರೀಪಾದ ಶ್ರೀವಲ್ಲಭಾಪುರ. ಈ ರೀತಿಯಾಗಿ ತಮ್ಮ ಲೀಲೆಗಳನ್ನು 14 ವರ್ಷಗಳ ಕಾಲ ಅನುಗ್ರಹಿಸುತ್ತಾ ಅದೃಶ್ಯರಾದರು. ಇವರು ಅವತಾರವನ್ನು ಪೂರ್ಣಗೊಳಿಸಿದ್ದರೂ ನಿತ್ಯ ಸತ್ಯರಾಗಿ ಭಕ್ತರಿಗೆ ಮತ್ತು ಸಾಧಕರಿಗೆ ಮಾರ್ಗದರ್ಶನವನ್ನು ಮಾಡಿಸುತ್ತಲೇ ಇದ್ದಾರೆ. ಶ್ರೀ ಜನಾರ್ದನ ಪಂತ್ಗೆ ಮನಸ್ತಾಪ ಉಂಟಾಗಿ ಅಂಕಲಕೋವಾ ಎಂಬ ಪ್ರದೇಶದಲ್ಲಿ ವಿಚಾರಗ್ರಸ್ತನಾಗಿದ್ದಾಗ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಯವರೇ ದರ್ಶನವನ್ನು ಕೊಟ್ಟು ತಾನೇ ದತ್ತಾತ್ರೇಯನೆಂದು ತಿಳಿಸಿದರು. ಜನಾರ್ದನ ಪಂತನ ಮಾನಸಿಕ ಅಶಾಂತಿಯು ಈ ದಿವ್ಯ ದರ್ಶನ ಮಾತ್ರದಿಂದಲೇ ದೂರವಾಯಿತು. ಆ ಮಹಾತ್ಮನನ್ನು ಎಡೆಬಿಡದೆ ಅನುಸರಿಸುತ್ತಾ ನರಸಿಂಹವಾಡಿ ಕ್ಷೇತ್ರದಲ್ಲಿ ಕೃಷ್ಣಾನದಿ ತೀರದಲ್ಲಿ ಔದುಂಬರ ವೃಕ್ಷದ ನೆರಳಿನಲ್ಲಿ ಆಸೀನಗೊಳಿಸಿ ಮಂತ್ರೋಪದೇಶವನ್ನು ಮಾಡಿದರು. ಹಸ್ತಮಸ್ತಕ ಪ್ರಯೋಗದಿಂದ ಜನಾರ್ದನ ಪಂತನನ್ನು ದಿವ್ಯ ಜ್ಞಾನಿಯನ್ನಾಗಿ ಮಾಡಿದರು. ದತ್ತದೇವನ ಸಂಸ್ಪರ್ಶದಿಂದ ಆತನ ದೇಹದಲ್ಲಿ ವಿದ್ಯುಚ್ಛಕ್ತಿಯು ಪ್ರವಹಿಸಿದಂತಾಯಿತು. ಸಮಾಧಿ ಸ್ಥಿತಿಯನ್ನು ಹೊಂದಿದನು. ಆತ್ಮ ಸಂದರ್ಶನದ ಭಾಗ್ಯದಿಂದ ವಿಶ್ವವ್ಯಾಪಕವಾಗಿರುವ ತತ್ವವೆಲ್ಲವೂ ದತ್ತನೇ ಎಂದು ಮನವರಿಕೆಯಾಯಿತು. ಬ್ರಹ್ಮಾನಂದದಲ್ಲಿ ತೇಲಾಡಿದರು. ತನ್ನಲ್ಲಿರುವ ಆ ಸ್ಥಿತಿಯನ್ನು ನಿಗ್ರಹಿಸಿಕೊಳ್ಳಲಾಗದೆ ಬಾಹ್ಯ ಪ್ರಜ್ಞೆಯನ್ನು ಕಳೆದುಕೊಂಡು ಸ್ವಲ್ಪ ಕಾಲ ಹಾಗೆಯೇ ಬಿದ್ದುಕೊಂಡಿದ್ದನು. ಆಗ ಸದ್ಗುರುಗಳು ತಮ್ಮ ಕೃಪಾಕಟಾಕ್ಷದ ನೋಟವನ್ನು ಬೀರಿ ಮುಗುಳ್ನಗುತ್ತಾ ಜನಾರ್ದನನನ್ನು ಸಾಧಾರಣ ಸ್ಥಿತಿಗೆ ತಂದರು. ಅವನ ಶರೀರ ಮತ್ತು ಮನಸ್ಸಿನಲ್ಲಿರುವ ಪಾರವಶ್ಯಕ್ಕೆ ಕ್ರಮಸ್ಥಿತಿಯನ್ನು ಕೊಟ್ಟು ಹೀಗೆಂದರು: ಮಗು, ಆತ್ಮಜ್ಞಾನಿಯಾಗಿರುವೆ, ಕೃತಾರ್ಥನಾಗಿರುವೆ. ಆದರೂ ನಿನಗೆ ತುಂಬ ಕರ್ತವ್ಯಗಳಿವೆ. ಇದನ್ನು ಜಾಗ್ರತೆಯಿಂದ ನೆರವೇರಿಸಬೇಕು. ಮಹೋನ್ನತವಾದ ಜ್ಞಾನವುಂಟಾಗಿ ನಿರತಿಶಯವಾದ ಆನಂದವನ್ನು ಯಾವಾಗಲೂ ಅನುಭವಿಸುತ್ತಾ ಜೀವನವನ್ನು ಸಾಗಿಸು. ನನ್ನ ಆಶೀರ್ವಾದ ಮತ್ತು ಕೃಪೆಯು ನಿನಗೆ ಯಾವಾಗಲೂ ಇರುವುದು ಎಂದು ಹೇಳಿ ದತ್ತಸ್ವಾಮಿಯವರು ಅಂತರ್ಧಾನರಾದರು. ಜನಾರ್ದನ ಸ್ವಾಮಿಯು ಅಲ್ಲಿಯೇ ಕೆಲಕಾಲ ತಪೋನಿಷ್ಠೆಯಲ್ಲಿದ್ದನು. ನಂತರ ಶ್ರೀ ಗುರುವಿನ ಆಜ್ಞಾನುಸಾರ ಮತ್ತೆ ಚಾಲೀಸ್ಗಾಂಗೆ ಹೋಗಿ ಕುಟುಂಬ ಸಭ್ಯರನ್ನು ಸೇರಿದನು. ಶ್ರೀ ದತ್ತಸ್ವಾಮಿಯು ಯೋಗ ಮತ್ತು ಭೋಗಗಳೆರಡನ್ನೂ ಕೊಡಬಲ್ಲನು ಎನ್ನುವುದಕ್ಕೆ ಇವರ ಜೀವನವೇ ನಿದರ್ಶನವು. ಜನಾರ್ದನ ಸ್ವಾಮಿಯು ಕುಟುಂಬ ಸಭ್ಯರೊಂದಿಗೆ ಸೇರಿ ಗ್ರಾಮದಲ್ಲಿ ವಾಸಿಸುತ್ತಾ ತನ್ನ ನಿತ್ಯ ಕರ್ಮಾನುಷ್ಠಾನಗಳನ್ನು, ಆಧ್ಯಾತ್ಮಿಕ ಸಾಧನೆಯನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡುತ್ತಾ ಇರುತ್ತಿದ್ದನು. ಸದ್ಗೋಷ್ಠಿಗಳು, ಸತ್ಸಂಗಗಳು, ಸಂಕೀರ್ತನೆಗಳಿಂದ ಆ ಮನೆಯು ವಿರಾಜಿಸುತ್ತಿತ್ತು. ಜನಾರ್ದನ ಸ್ವಾಮಿಯು ಶೌರ್ಯ ಸಾಹಸಗಳುಳ್ಳವನು. ಬಾಲ್ಯದಲ್ಲಿಯೇ ಅಶ್ವಾರೋಹಣ, ಖಡ್ಗವಿದ್ಯೆ, ಧನುರ್ವಿದ್ಯೆ ಮುಂತಾದವುಗಳಲ್ಲಿ ಪ್ರವೀಣನಾಗಿದ್ದನು. ಅವನು ಅನೇಕ ಪಂಡಿತರ ಬಳಿ ಶಾಸ್ತ್ರಗಳನ್ನು ಕಲಿತು ರಾಜನೀತಿಯಲ್ಲಿ ಅವನಿಗವನೇ ಸಾಟಿ ಎಂದೆನಿಸಿಕೊಂಡಿದ್ದನು. ಇವನ ಸದ್ಗುಣ ಸೌರಭವು ಕ್ರಮೇಣ ಅಂದಿನ ರಾಜನಾದ ನಿಜಾಂಶಾಹಿಗೆ ಸೇರಿತು. ಆ ರಾಜನು ಗೂಢಚಾರರನ್ನು ಕಳುಹಿಸಿ ಈತನ ನಿತ್ಯ ಕರ್ಮಗಳನ್ನು, ಜ್ಞಾನ ವಿಶೇಷಗಳನ್ನು ತಿಳಿದುಕೊಂಡನು. ಆನಂದಿಸಿ ಆಹ್ವಾನವನ್ನು ಕೊಟ್ಟು ಬರಮಾಡಿಕೊಂಡು ಒಂದು ದುರ್ಗಕ್ಕೆ ಅಧಿಪತಿಯನ್ನಾಗಿ ಮಾಡಿದನು. ಅದೇ ದೇವಗಿರಿ. ಜನಾರ್ದನ ಸ್ವಾಮಿಯು ಒಂದು ಶುಭ ಮುಹೂರ್ತದಲ್ಲಿ ಕುಟುಂಬ ಸಮೇತನಾಗಿ ದುರ್ಗವನ್ನು ಸೇರಿಕೊಂಡು ಶಾಸ್ತ್ರೋಕ್ತವಾಗಿ ಗೃಹ ಪ್ರವೇಶವನ್ನು ಮಾಡಿ ವಾಸಿಸಲಾರಂಭಿಸಿದನು. ಈತನ ಅಧಿಪತ್ಯದಲ್ಲಿ ಸೈನಿಕರೆಲ್ಲರೂ ಶಿಸ್ತುಬದ್ಧರಾದರು. ಅವರವರ ಜವಾಬ್ದಾರಿಯನ್ನು ಮತ್ತು ಕರ್ತವ್ಯವನ್ನು ಪಾಲಿಸುತ್ತಾ ದುರ್ಗದ ರಕ್ಷಣೆಯಲ್ಲಿ ನಿರತರಾದರು. ಜನಾರ್ದನ ಸ್ವಾಮಿಯ ವಾಕ್ಚಾತುರ್ಯ ಮತ್ತು ಶಾಸನಗಳನ್ನು ಜಾರಿಗೊಳಿಸುವ ಪದ್ಧತಿಯನ್ನು ಕಂಡು ಪ್ರಜೆಗಳು ಮುಗ್ಧರಾದರು. ತೆರಿಗೆಗಳನ್ನು ತಮ್ಮಷ್ಟಕ್ಕೆ ತಾವೇ ತಂದು ಒಪ್ಪಿಸುವ ಸ್ಥಿತಿಗೆ ಬಂದರು. ಉದ್ಯೋಗಿಗಳಿಗೆ ಸಂಬಳಗಳು ಸಕಾಲಕ್ಕೆ ಸೇರುತ್ತಿದ್ದವು. ದುರ್ಗದಲ್ಲಿನ ಎಂದಿನ ವಿಷಯಗಳು ಅಂದೇ ನಿಜಾಂಶಾಹಿಗೆ ನಿವೇದಿಸಲ್ಪಡುತ್ತಿತ್ತು. ನಿಜಾಂಶಾಹಿಗೆ ಜನಾರ್ದನ ಸ್ವಾಮಿಯ ಮೇಲೆ ಗೌರವವು ಹೆಚ್ಚಾಯಿತು. ಏಕೆಂದರೆ ದೇವಗಿರಿಯಲ್ಲಿ ಜನಾರ್ದನ ಸ್ವಾಮಿಯು ಬರುವುದಕ್ಕೆ ಮುಂಚೆಯಿದ್ದ ಅಂತಃಕಲಹಗಳು ಶತ್ರುದಾಳಿಗೆ ಪೂರಕವಾಗಿದ್ದವು. ಶಾಸನ ವಿರುದ್ಧ ಕ್ರಿಯೆಗಳಿಗೆ ಆ ದುರ್ಗವು ಹೆಸರಿಟ್ಟಂತಿತ್ತು. ಆ ಕಾರಣದಿಂದಲೇ ರಾಜನು ಜನಾರ್ದನ ಸ್ವಾಮಿಯ ಶೌರ್ಯ ಸಾಹಸಗಳಿಗೆ ಸಂಪ್ರೀತನಾದನು. ರಾಜನೀತಿಯ ಚತುರತೆಯಿಂದ ದುರ್ಗದ ರಕ್ಷಣೆಯು ಸುಲಭವಾಗಿ ನಡೆಯುತ್ತಿದೆಯೆಂದು ಇನ್ನೂ ಸಂತೋಷ ಪಡುವಂತಾಯಿತು. ಜನಾರ್ದನ ಸ್ವಾಮಿಯು ಕರ್ತವ್ಯ ನಿಷ್ಠೆಯನ್ನು ಭಗವನ್ನಿಷ್ಠೆಯನ್ನು ಸಮಾನವಾಗಿ ನಿರ್ವಹಿಸುತ್ತಾ ಎಲ್ಲರನ್ನೂ ಸಮಾನವಾಗಿ ಪ್ರೀತಿಸುತ್ತಾ ರಾಜಕಾರ್ಯ ನಿರ್ವಹಣೆಯನ್ನು ಅತ್ಯಂತ ಜಾಗ್ರತೆಯಿಂದ ಮಾಡುತ್ತಿದ್ದನು. ಶ್ರೇಷ್ಠ ರಾಜಕೀಯ ನಿಪುಣನೆಂದು ಶತ್ರುಗಳ ಎದೆಯಲ್ಲಿ ನಿದ್ರಿಸುತ್ತಿದ್ದಾನೆಂದು ಅವರ ಹೆಸರು ಕೇಳಿದರೇನೆ ಶತ್ರುಗಳು ಯಾರೂ ತಲೆ ಎತ್ತಿ ನೋಡರೆಂದು ಹೇಳಿಕೊಳ್ಳುತ್ತಿದ್ದರು. ಎಲ್ಲರೂ ತಮ್ಮ ತಮ್ಮ ಕರ್ತವ್ಯಗಳನ್ನು ನಿಷ್ಠೆಯಿಂದ ಮಾಡುತ್ತಿರುವಾಗ ಎಲ್ಲ ಕಡೆಯಲ್ಲಿಯೂ ಶಾಂತಿ ಭದ್ರತೆಗಳುಂಟಾಗಿ ಸುಖಾನುಭೂತಿಯನ್ನು ಸವಿಯುತ್ತಿದ್ದರು. ವ್ಯವಸಾಯ ಮತ್ತು ವಾಣಿಜ್ಯಗಳು ಸಕ್ರಮವಾಗಿ ಸಾಗತೊಡಗಿದವು. ದೇವಗಿರಿಯ ಮೇಲಿರುವ ಧಾರೇಶ್ವರದಲ್ಲಿ ಜನಾರ್ದನ ಸ್ವಾಮಿಯ ದರ್ಬಾರು ನಡೆಯುತ್ತಿತ್ತು. ರಾಜಕಾರ್ಯಗಳ ಜೊತೆಗೆ ಪುರಾಣ ಪ್ರವಚನಗಳೂ ನಡೆಯುತ್ತಿದ್ದವು. ಜ್ಞಾನೇಶ್ವರ ಮಹಾರಾಜರು ರಚಿಸಿರುವ ಜ್ಞಾನೇಶ್ವರಿ ಮತ್ತು ಅಮೃತಾನುಭವಗಳು ಅವರಿಗೆ ನಿತ್ಯ ಪಾರಾಯಣ ಗ್ರಂಥಗಳು. ಆಗಾಗ ಜನಾರ್ದನ ಸ್ವಾಮಿಯು ಕುದುರೆಯನ್ನೇರಿ ನಿರ್ಜನ ಪರ್ವತ ಗುಹೆಗಳಿರುವ ಪ್ರದೇಶಕ್ಕೆ ಹೋಗುತ್ತಿದ್ದರು. ತಪಸ್ಸಿಗೆ ಅನುಕೂಲವಾದ ಆ ಸ್ಥಳದ ಹೆಸರು ಸೂರ್ಯಕುಂಜ. ಅಲ್ಲಿನ ಪ್ರಕೃತಿ ಸೌಂದರ್ಯವು ಶೋಭಾಯಮಾನವಾಗಿರುತ್ತಿತ್ತು. ದೊಡ್ಡ ದೊಡ್ಡ ಪರ್ವತಗಳು, ಹರಿಯುವ ಕಾಲುವೆಗಳು, ಸುಂದರವಾದ ಸರೋವರಗಳು, ನಾನಾ ವಿಧವಾದ ಪಕ್ಷಿಗಳಿಂದ ಕಂಗೊಳಿಸುತ್ತಿತ್ತು. ಅಲ್ಲಿ ಜನಾರ್ದನ ಸ್ವಾಮಿಗೆ ಶ್ರೀ ದತ್ತರು ಮಾನವ ರೂಪದಲ್ಲಿ ದರ್ಶನವನ್ನು ಕೊಡುತ್ತಿದ್ದರು. ಅನೇಕ ಆಧ್ಯಾತ್ಮಿಕ ವಿಷಯಗಳನ್ನು ಚರ್ಚಿಸುತ್ತಿದ್ದರು. ಜನಾರ್ದನ ಸ್ವಾಮಿಯು ಆನಂದ ಪರವಶನಾಗಿರುವಾಗ ಶ್ರೀ ದತ್ತರು ಅಂತರ್ಧಾನವಾಗುತ್ತಿದ್ದರು. ನಂತರ ಜನಾರ್ದನ ಸ್ವಾಮಿಯು ಬೆಟ್ಟವನ್ನಿಳಿದು ಬರುತ್ತಿದ್ದನು. ಆತನು ಕುದುರೆಯನ್ನೇರಿ ಆಯುಧಗಳನ್ನು ಹಿಡಿದು ಹೊರಟರೆ ಯುದ್ಧವನ್ನು ಮಾಡಲು ಬಂದ ಶತ್ರುಸೇನೆಯು ದೂರದಿಂದಲೇ ಭಯಪಟ್ಟು ಓಡಲಾರಂಭಿಸುತ್ತಿದ್ದರು. ಗುರುವಾರಗಳಂದು ಆತನು ಸೂರ್ಯಕುಂಜದಲ್ಲಿ ಧ್ಯಾನಮಗ್ನನಾಗುತ್ತಿದ್ದನು. ಆತನಿಗೆ ಧ್ಯಾನಭಂಗವಾಗಬಾರದೆಂದು ಮುಸಲ್ಮಾನ ಪ್ರಭುವಾದ ನಿಜಾಂಶಾಹಿಯು ದುರ್ಗಕ್ಕೆಲ್ಲಕ್ಕೂ ಗುರುವಾರವು ರಜಾದಿನ ಎಂದು ಪ್ರಕಟಿಸಿದನು. ಅಂದರೆ ಆ ಮಹನೀಯನ ಬಗ್ಗೆ ಅವರಿಗೆಷ್ಟು ಗೌರವವಿತ್ತೋ ಊಹಿಸಿಕೊಳ್ಳಬಹುದು. ಶ್ರೀ ಜನಾರ್ದನ ಸ್ವಾಮಿಯು ಬ್ರಹ್ಮವೇತ್ತನಾಗಿದ್ದರೂ ಕರ್ಮ ಮಾರ್ಗವನ್ನು ಅನುಸರಿಸುತ್ತಾ ಪ್ರವೃತ್ತಿ ನಿವೃತ್ತಿಗಳಿಗೆ ಪರಮೋತ್ಕೃಷ್ಟವಾದ ಸಮನ್ವಯತೆಯನ್ನು ಶ್ರೀ ದತ್ತಾನುಗ್ರಹದಿಂದ ಸಾಧಿಸಬಲ್ಲವನಾದನು. ಜ್ಞಾನ, ಧ್ಯಾನ, ಕರ್ಮ, ಯೋಗ ಮತ್ತು ನಿಷ್ಠೆಗಳೆಲ್ಲವೂ ಆತನಲ್ಲಿ ರೂಪುಗೊಂಡವು. ಇವರ ಆಚರಣೆಯೇ ನಮ್ಮೆಲ್ಲರಿಗೂ ಪರಮಾದರ್ಶವು. ನಿಜವಾಗಿಯೂ ಇಂತಹ ಮಹಾತ್ಮರು ಜೀವನ್ಮುಕ್ತರು. ಕರ್ಮಣ್ಯ ಕರ್ಮಯಃ ಪಶ್ಯತೆ ಅಕರ್ಮಣಿ ಚ ಕರ್ಮಯಃ ಸ ಬುದ್ಧಿಮಾನ್ ಮನುಷ್ಯೇಷು ಸಂಯುಕ್ತ ಕೃತ್ಸ್ನ ಕರ್ಮಕೃತ್. ಯಾವ ಬುದ್ಧಿವಂತನಾದ ಮನುಷ್ಯನು ಕರ್ಮದಲ್ಲಿ ಅಕರ್ಮವನ್ನು, ಅಕರ್ಮದಲ್ಲಿ ಕರ್ಮವನ್ನೂ ನೋಡುವನೋ ಅವನು ಕರ್ಮಗಳನ್ನು ಮಾಡಿದರೂ ಮಾಡದವನೇ ಆಗುವನು ಎಂದು ಗೀತಾಚಾರ್ಯರ ಬೋಧೆಯು. ಆತನ ಸೌಶೀಲ್ಯ, ಶಾಸ್ತ್ರವಿಚಾರ, ಆತ್ಮಜ್ಞಾನಗಳನ್ನು ಕಂಡು ತ್ರಿಮಾತೆಯರು ಆತನ ಸೇವೆಯನ್ನು ಮಾಡಿದರೆಂದು ಹೇಳುವರು. ಸೇವೆಯನ್ನು ಮಾಡುವುದೆಂದರೆ ಆತನ ಮುಂದೆ ಮೂರ್ತೀಭವಿಸಿದರು ಎಂದರ್ಥ. ತ್ರಿಮೂರ್ತಿ ಸ್ವರೂಪನಾದ ದತ್ತಾತ್ರೇಯ ಯೋಗಿಯು ಆತನಿಗೆ ವಶನಾಗಿ ಜ್ಞಾನ ಭಾಸ್ಕರನಂತೆ ಅಜ್ಞಾನವೆಂಬ ತಮಸ್ಸನ್ನು ನಾಶಗೊಳಿಸಲು ಮುಂದಾದಾಗ ತ್ರಿಮಾತೆಯರು ಆತನಿಗೆ ವಶವಾದರು ಎನ್ನುವುದರಲ್ಲಿ ಆಶ್ಚರ್ಯವೇನಿದೆ ಎಂದು ತಿಳಿಸಿ ನಾಮಸ್ಮರಣೆಯಿಂದ ಜಯ ಜಯನಾದಗಳನ್ನು ಮಾಡಿದರು. ಜೈ ರಘುವೀರ ಸಮರ್ಥ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ 5ನೇ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.